ಇದು ಗಿರೀಶ್ ಮಟ್ಟಣ್ಣನವರ ಜೊತೆಗೆ ನೇರ ನೇರ ವಿಶೇಷ ಸಂದರ್ಶನ. ಪ್ರೂಫ್ಸ್ ಕೊಡ್ತೀನಿ, ಪ್ರೂಫ್ಸ್ ಕೊಡ್ತೀನಿ ಅಂತ ವರ್ಷಾನುಗಟ್ಲೆಯಿಂದ ಹೇಳ್ತಾ ಇದ್ದೀರಾ. ಇಲ್ಲಿಯ ತನಕವೂ ಯಾವ ಪ್ರೂಫ್ ಅನ್ನು ಜನಗಳ ಮುಂದೆ, ಮಾಧ್ಯಮದ ಮುಂದೆ ಇಟ್ಟಿಲ್ಲ. ಇಲ್ಲಿಯ ತನಕದ ನಿಮ್ಮ ಆದಾಯದ ಮೂಲ ಏನು?
ಪೊಲೀಸ್ ಡಿಪಾರ್ಟ್ಮೆಂಟ್ನಲ್ಲಿ ನಾನು ಹೊರಗಡೆ ಬಂದಾಗ ಜೋಬಲ್ಲಿ 10 ರೂಪಾಯಿ ಇದ್ದಿದ್ದಿಲ್ಲ ನನಗೆ, ಗೊತ್ತಾ?
ಮತ್ತೆ ವಿಧಾನಸೌಧಕ್ಕೆ ಬಾಂಬೆಗೆ ಇಟ್ಟಿದ್ದಾರೆ. ಸೌಜನ್ಯ ಅನ್ನುವಂಥ ಹುಡುಗಿನ ಮುಂದಿಟ್ಕೊಂಡು, ಈ ಒಂದು ಪ್ರಕರಣವನ್ನು ಮುಂದಿಟ್ಕೊಂಡು ತುಂಬಾ ಜನ ತಮ್ಮ ತಟ್ಟೆ ತಮ್ಮ ಬಟ್ಲನ್ನ ತುಂಬಿಸ್ಕೊಳ್ತಾ ಇದ್ದಾರೆ.
ಕರೆಕ್ಟ್.
ಅದರಲ್ಲಿ ಗಿರೀಶ್ ಮಟ್ಟಣ್ಣನವರು ಒಬ್ರು. ನೀವೇನಾದ್ರೂ ಬಹುಶಃ ಅವನ್ ಮಾಡ್ದಂಗೆ AI ಬಳಸ್ಕೊಂಡು ಜನಕ್ಕೆ ಕಣ್ಣು ಕಟ್ಟೋ ತರ ಎಮೋಷನಲಿ ತೋರಿಸಿದ್ದಿದ್ರೆ, ಹೇಳಿದ್ದಿದ್ರೆ ನಿಮ್ಗಿಂತ ಒಂದ್ ಸೈಡ್ ಲೈನ್ ಮಾಡ್ಬಿಟ್ನಲ್ಲ ಸರ್ ನಿಮ್ಮನ್ನ. ಅಲ್ಲ, ಜನಗಳ ಮುಂದೆ ನೀವು ತೋರಿಸ್ಬೋದಿತ್ತಲ್ಲ ಆವಾಗ್ಲೇ.
ಜನಗಳಿಗೆ ಈಗ ನೀವು ಓಪನ್ ಆಗಿದ್ದೀರಲ್ಲ, ನೀವು ಬಂದಿದ್ದೀರ ನಾನು ಕೇಳಕ್ಕೆ.
ಹಾಗಾದ್ರೆ ನೀವು ಜನಗಳು ಓಪನ್ ಆಗ್ಲಿ ಅಂತ ಕಾದ್ರಿ ಇಷ್ಟು ದಿವಸ.
ಹಂಗಲ್ಲ ಸರ್,
ನಿಮ್ಮ ಪ್ರಕಾರ ಅಣ್ಣಪ್ಪ ಸ್ವಾಮಿನ ವೀರೇಂದ್ರ ಹೆಗಡೆಯವರೇ ನಂಬಲ್ವಾ?
ನಂಬುದೇ ಇಲ್ಲ
ಸರ್. ಹಾಗಾದ್ರೆ CBI ಅಂತ ಕೇಂದ್ರ ಸರ್ಕಾರದ ದೊಡ್ಡ ತನಿಖಾ ಸಂಸ್ಥೆ ಇವ್ರ ಪರವಾಗಿ ನಿಂತಿದ್ಯಾ? ಹಾಗಾದ್ರೆ ನೀವುಗಳಾಗ್ಲಿ, ಸೌಜನ್ಯ ಮನೆಯವರ ಅಮ್ಮ ಎಲ್ಲರೂ ಕೋರ್ಟ್ಗೊಂದು ಅಪೀಲ್ ಹೋಗ್ಬೋದಾಗಿತ್ತಲ್ಲ ಸರ್, ಮತ್ತೆ ರಿಓಪನ್ ಕೇಸಿಗೆ ಅಂತ ಅಂದ್ಬಿಟ್ಟು. ಏನಕ್ಕೆ ಇಷ್ಟು ದಿನ ಕಾದಿ ಎಲ್ಲ ಟಿವಿ ಮುಂದೆ ಎಲ್ಲ ಡ್ರಾಮಾ ಮಾಡಿದ್ರಲ್ಲ ಹಾಗೆ? ಇಲ್ಲಿ ಹಂಗಾರೆ ಧರ್ಮಸ್ಥಳ ಹಾರಾಟ ಅಂತ ನಿಮಗ್ ಮದುವೆ ಮಾಡಿಸಿದ್ದು ಚಿಕ್ಕದಣಿ. ಫೈನಲಿ ಏನಾಗಬಹುದು ಅನ್ನುವಂಥ ಒಂದು ನಿರೀಕ್ಷೆಯಲ್ಲಿ ನಮ್ಮ ಜನತೆ ಇದ್ದಾರೆ.
ಬಿಡಿ. ಸರಿ, ಓಕೆ, ಅಗ್ರೀಡ್.